ವಿವಿಧ ಬೇಡಿಕೆಗೆ ಆಗ್ರಹಿಸಿ davanagere ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒಗಳು ಜಿಲ್ಲಾ ಪಂಚಾಯಿತಿ ಮುಂಭಾಗ ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ನೌಕರರ ಸಮಸ್ಯೆಗೆ ಸರ್ಕಾರ ಹಾಗೂ ಇಲಾಖೆ ಸ್ಪಂದಿಸುತ್ತಿಲ್ಲ ಎಂದು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ನೌಕರರು, ಸದಸ್ಯರು ಕರೆ ನೀಡಿ ಹೋರಾಟ ನಡೆಸುತ್ತಿದ್ದಾರೆ. ಆಗಸ್ಟ್ ತಿಂಗಳಿನಲ್ಲಿ ಮೊದಲ ಹಂತವಾಗಿ bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಮುಷ್ಕರ ನಡೆಸಿದ್ದ ನೌಕರರು, ಸದಸ್ಯರು ಎರಡನೇ ಹಂತವಾಗಿ ಆಯಾ ಜಿಲ್ಲಾ ಪಂಚಾಯಿತಿಗಳ ಮುಂಭಾಗ ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಪಿಡಿಒಗಳ ವರ್ಗಾವಣೆ ನಿಯಮ ಕೈಬಿಡಬೇಕು, ನಿಯಮ ಬದಲಾವಣೆಗೆ ಸಂಘದ ಸಲಹೆ ಪಡೆಯಬೇಕು, ರಾಜ್ಯದ ಎಲ್ಲ ಪಿಡಿಒ ಅಧಿಕಾರಿಗಳ ಹುದ್ದೆಯನ್ನ ಗೆಜೆಟೆಡ್ ಗ್ರೂಪ್ ಬಿ ದರ್ಜೆಗೆ ಉನ್ನತೀಕರಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗೆ ಈಡೇರಿಕೆಗೆ ಆಗ್ರಹಿಸಿ ನೂರ ತೊಂಬತ್ನಾಲ್ಕು ಪಂಚಾಯಿತಿ ವ್ಯಾಪ್ತಿಯ ನೌಕರರು, ಅಧ್ಯಕ್ಷರು, ಸದಸ್ಯರು ಮುಷ್ಕರ ನಡೆಸುತ್ತಿದ್ದಾರೆ.
ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ರಾಜ್ಯ ಮಟ್ಟದಲ್ಲಿ ಇತಿಹಾಸದಲ್ಲಿ ಆರ್ ಡಿ ಪಿ ಆರ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇವತ್ತು ಆರ್ ಡಿ ಪಿ ಆರ್ ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಬಂದು ಸುಮಾರು ತೊಂಬತ್ಮೂರರಿಂದ ಬಂದಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೇವಲ ಅಧಿಕಾರಿಗಳು, ಇನ್ನು ಕೆಲವೇ ಸಂದರ್ಭಗಳಲ್ಲಿ ಸದಸ್ಯರು ಅವರವರ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ನಡೆಸ್ತಕ್ಕಂಥದ್ದು ಕಂಡುಬಂದಿತ್ತು. ಆದರೆ ಇವತ್ತಿನ ಒಂದು ಏನು ಹೋರಾಟ ಇದೆಯಲ್ಲ, ಇದು ಆರ್ ಡಿ ಪಿ ಆರ್ ಕುಟುಂಬ ಅಂತ. ಕುಟುಂಬ ಅಂತಂದರೆ ಗ್ರಾಮ ಪಂಚಾಯಿತಿಯ ನೀರುಗಂಟಿ, ಪಿ ಒನ್ನು, ಜಾಡ್ಮಾಲಿ, ಬಿಲ್ ಕಲೆಕ್ಟರು, ಡಿ ಇ ಒ, ಕಾರ್ಯದರ್ಶಿಗಳು, ಎಸ್ ಡಿ ಎಗಳು, ಪಿ ಡಿ ಒಗಳು ಎಲ್ಲರೂ ಸೇರಿಕೊಂಡು ಸದಸ್ಯರು ಮುಖ್ಯವಾಗಿ ಈ ಒಂದು ಹೋರಾಟದಲ್ಲಿ ಒಂದು ಆರ್ ಡಿ ಪಿ ಆರ್ ಕುಟುಂಬದ ರೀತಿಯಲ್ಲಿ ನಾವು ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇದು ನಾಲ್ಕನೇ ದಿವಸ, ನಿಜವಾಗ್ಲೂ ನಾಲ್ಕನೇ ದಿವಸ, ಆದರೆ ಸ್ಟಾರ್ಟ್ ಆಗಿ ಐದನೇ ದಿವಸ ಇವತ್ತು.
ನಾವು ಇಂದು ಗ್ರಾಮ ಪಂಚಾಯತ್ ಕುಟುಂಬದಿಂದ ಇಲ್ಲಿ ಏನು ನಾವು ಸ್ಟ್ರೈಕ್ ಹಮ್ಮಿಕೊಂಡಿದ್ದೇವೆ, ಇದರ ಮೂಲ ಉದ್ದೇಶ ಇಷ್ಟೇನೆ. ನಮಗೆ ಎಲ್ಲ ವಿಚಾರಗಳಲ್ಲೂ ಸ್ತ್ರೀಯರಿಗೆ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಇದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಹಳ್ಳಿಗಳ ದೇಶ, ಹಳ್ಳಿಗಳು ಸದೃಢವಾಗಿದ್ದರೆ ಮಾತ್ರ ನಮ್ಮ ದೇಶದ ಸ್ಥಿತಿಗತಿ ಚೆನ್ನಾಗಿರೋಕ್ಕೆ ಸಾಧ್ಯ. ಆದರೆ ಹಳ್ಳಿಗಳಲ್ಲಿ ಮೂಲಭೂತವಾಗಿ ನಮಗೆ ಕೊಟ್ಟಿರೋ ಎಲ್ಲ ವ್ಯವಸ್ಥೆಗಳು, ಎಲ್ಲ ಸೌಕರ್ಯಗಳನ್ನು ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಕೆಲಸ ಮಾಡ್ತಾ ಇರೋರು ಎಲ್ಲ ನಮ್ಮ ಹಳ್ಳಿಗರೇ. ಆಮೇಲೆ ಅಲ್ಲಿ ವರ್ಕ್ ಮಾಡ್ತಾ ಇರೋದು ಎಲ್ಲರೂ ಕೂಡ ರೈತರ ಮಕ್ಕಳೇ. ನಾವೆಲ್ಲ ರೈತರಾಗಿ ಕೂಡ ನಾವು ಇವಾಗ ಚುನಾಯಿತ ಪ್ರತಿನಿಧಿಯಾಗಿ, ರೈತ ಮಹಿಳೆಯಾಗಿ ಒಂದೇ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ನಮಗೆ ಕೊಟ್ಟಿರೋ ಎಲ್ಲ ಸವಲತ್ತುಗಳಿಗೆ ಸದೃಢವಾಗಿ ಅವ್ರು ಕೆಲಸ ಮಾಡಬೇಕು ಅಂದರೆ ಅವರಿಗೆ ನಮ್ಮ ಆರ್ ಡಿ ಪಿ ಆರ್ ಕುಟುಂಬದಲ್ಲಿ ಕೇಳಿರುವಂತಹ ಎಲ್ಲ ಬೇಡಿಕೆಗಳು ಅವರ ಜೀವನ ಮೌಲ್ಯಯುತವಾಗಿ ಅವ್ರು ಕಳೆಯೋಕ್ಕೋಸ್ಕರ, ಸದೃಢವಾಗಿ ಅವ್ರ ಜೀವನ ಮಾಡೋಕ್ಕೋಸ್ಕರ.
ಗ್ರಾಮ ಪಂಚಾಯತ್ ಉಳಿವಿಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಪಂಚಾಯತ್ ಎಲ್ಲ ಕುಟುಂಬದವರು, ಆರ್ ಡಿ ಪಿ ಆರ್ ಕುಟುಂಬದ ಹನ್ನೊಂದು ವೃಂದ ಸಂಘಗಳ ಜೊತೆಯಲ್ಲಿ ಈ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ಸೇರ್ಕೊಂಡು ಮಾಡ್ತಿರೋದ್ರಲ್ಲಿ ನಮ್ಮ davanagere ಜಿಲ್ಲೆಯಿಂದ ಒಟ್ಟು ನೂರ ತೊಂಬತ್ತೆರಡು ಗ್ರಾಮ ಪಂಚಾಯತಿಗಳಿಂದ ನೂರ ತೊಂಬತ್ನಾಲ್ಕು ಗ್ರಾಮ ಪಂಚಾಯತಿಗಳಿಂದ ಒಂದೂವರೆಯಿಂದ ಎರಡು ಸಾವಿರ ಸದಸ್ಯರು ಮತ್ತು ಎಲ್ಲ ವೃಂದದ ಅಧಿಕಾರಿ ವರ್ಗದವರು ಇವತ್ತು ಇಲ್ಲಿ ಸೇರಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಗಾಂಧಿ ಕಂಡಂತಹ ಏನು ಗ್ರಾಮ ಸ್ವರಾಜ್ಯ ಕಲ್ಪನೆ ಇದೆ ಅದು ಯಥಾವತ್ತಾಗಿ ಏನು ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಆದೇಶ ಇದೆ, ಆ ಕಾಯ್ದೆ ಅನುಗುಣವಾಗಿ ಇಲ್ಲಿ ಆಡಳಿತ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಿಂತಿದೆ. ಹಾಗೆ ನಮ್ಮ ಎಲ್ಲ ವೃಂದದ ಅಧಿಕಾರಿಗಳು ಕೇಳ್ತಿರೋದು ನ್ಯಾಯಯುತವಾದ ಬೇಡಿಕೆ. ಅವರಿಗೆ ಸರ್ಕಾರ ಯಾವುದೇ ಸರ್ಕಾರ ಆಗಿರಲಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವುದೇ ಆಗಿರಲಿ, ಅವರು ಯೋಚನೆಗಳನ್ನ ಮಾಡಿ ಯೋಜನೆಗಳನ್ನ ಜಾರಿ ಮಾಡಿರ್ತಕ್ಕಂಥದ್ದು ಸವಿಸ್ತಾರವಾಗಿ ಜನಗಳಿಗೆ ಮುಟ್ಟುವ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸ ಏನಾದರೂ ಮಾಡ್ತಾ ಇದ್ರೆ ಅದು ನನ್ನ ಸರ್ಕಾರದ ನನ್ನ ಅಧಿಕಾರಿಗಳು, ಆ ಪಿ ಡಿ ಒಗಳಾಗಿರ್ಬೋದು, ನಮ್ಮ ಜಾಡ್ಮಾಲಿಗಳಾಗಿರ್ಬೋದು, ನೀರ್ಗಂಟಿಗಳಾಗಿರ್ಬೋದು, ಹೀಗೆ ಹನ್ನೊಂದು ವೃಂದ ಏನಿದೆ ಇವರು. ಆದರೆ ಇಂಥವರ ಸಮಸ್ಯೆಗಳನ್ನೇ ಆಲಿಸ್ಲಿಕ್ಕೆ ಇವತ್ತು ಸರ್ಕಾರ ಮೀನಾಮೇಷ ಎಣಿಸ್ತಿರುವಂಥದ್ದು ದುರಂತಮಯ ಅಂತ ನನಗೆ ಅನಿಸ್ತಾ ಇದೆ.
ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಪಂಚಾಯಿತಿ ಕುಟುಂಬದ ಸರ್ವ ವೃಂದದವರು ರಾಜಧಾನಿಯಾದ bengaluru bengaluru ಇನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟಕ್ಕೆ ಕರೆ ಕೊಟ್ವಿ. ಎರಡು ದಿನಗಳ ಕಾಲ ಇಡೀ ರಾಜ್ಯಾದ್ಯಂತ ನೆರೆದಿರ್ತಕ್ಕಂಥ ಎಲ್ಲ ವೃಂದದವರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಸಂಘ ಎಲ್ಲರೂ ಒಟ್ಟುಗೂಡಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಹಮ್ಮಿಕೊಂಡಿದ್ವಿ. ಆಗ ನಮ್ಮ ನಿರೀಕ್ಷಿತ ಪ್ರಮಾಣದಲ್ಲಿ ಸರ್ಕಾರ ಸ್ಪಂದಿಸದೇ ಇರೋದರಿಂದ ಆ ಒಂದು ಹೋರಾಟವನ್ನು ಎರಡು ದಿನಗಳ ಕಾಲ bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಮುಗಿಸಿ ಎಲ್ಲ ಜಿಲ್ಲಾ ಹಂತದ ಜಿಲ್ಲಾ ಕೇಂದ್ರಗಳಲ್ಲೂ ನಡೆಸಲು ತೀರ್ಮಾನಿಸಲಾಗಿ ಜಿಲ್ಲಾ ಹಂತದ ಹೆಡ್ ಕ್ವಾರ್ಟರ್ನಲ್ಲಿ ಕಾರ್ಯನಿರ್ವ ಜಿಲ್ಲಾ ಪಂಚಾಯಿತಿ ಎದುರುಗಡೆ ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದು. ಅದರಂತೆ ಇವತ್ತು ಎರಡನೇ ದಿನ ನಡೀತಾ ಇದೆ. ಯಾವೊಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಗ್ರೇಡ್ ಒನ್ ಕಾರ್ಯದರ್ಶಿ ಆಗಿರ್ಬೋದು, ಗ್ರೇಡ್ ಟು ಕಾರ್ಯದರ್ಶಿ ಆಗಿರ್ಬೋದು, ಡಿ ಇ ಒಗಳು ಆಗಿರ್ಬೋದು, ನೀರ್ಗಂಟಿ ಆಗಿರ್ಬೋದು, ಜವಾನ್ರಾಗಿರ್ಬೋದು, ಬಿಲ್ ಕಲೆಕ್ಟರ್ ಆಗಿರ್ಬೋದು, ಜಾಡ್ಮಾಲಿಗಳಾಗಿರ್ಬೋದು, ಯಾರೂ ಸಹ ನಮ್ಮ ಪಂಚಾಯಿತಿ ಕುಟುಂಬ ಅಂತ ಏನು ಹೇಳ್ತೀವಿ ಅವ್ರು ಯಾರೂ ಸಹ ಕೆಲಸಕ್ಕೆ ಹಾಜರಾಗದೆ ಕೆಲಸಗಳನ್ನು ಸ್ವಯಂ ಬಂದ್ ಮಾಡಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಸ್ಪಂದಿಸದೇ ಇದ್ದರೆ ಯಾವುದೇ ಕಾರಣಕ್ಕೂ ಅನಿರ್ದಿಷ್ಟಾವಧಿ ಹೋರಾಟ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಹೋಗಿ ಕೆಲಸ ಮಾಡೋವಂಥ ಪ್ರಮೇಯವೇ ಬರಲ್ಲ.